ಸ್ವಾದ ಸರೋವರಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ಒಂದು ಸ್ಪೆಷಲ್ ರುಚಿ ತಂದಿದ್ದೀನಿ. ಅದೇನೆಂದ್ರೆ ಮಲ್ಲೇಶ್ವರಂ, ಬೆಂಗಳೂರು ಅಲ್ಲಿರೋ ವೀಣಾ ಸ್ಟೋರ್ಸಿನ ಖಾರಾ ಬಾತ್ ಬಹಳ ಫೇಮಸ್ಸು ಖಾರಾ ಬಾತು. ಅಲ್ಲಿದು ನೀವು ಟ್ರೈ ಮಾಡಿಲ್ಲ ಅಂದ್ರೆ ಖಂಡಿತ ಒಂದ್ಸಲ ಟ್ರೈ ಮಾಡಬೇಕು. ಅದನ್ನೇ ನಾವು ಮನೇಲಿ ಮಾಡೋಣ ಅಂತ ಹೇಳಿ ಅಲ್ಲಿ ಹೋಗಿ ತಿನ್ಕೊಂಡು ಬಂದು ಕೇಳಿ ಮತ್ತೆ ಮನೇಲಿ ಮಾಡಿದ್ದೀನಿ. ಬಹಳ ಸುಲಭವಾಗಿ ಮಾಡ್ಕೋಬಹುದು, ಬಹಳ ಸಿಂಪಲ್ಲು, ಒಂದು 5 ಮಿನಿಟ್ಸ್ ಅಲ್ಲಿ ಆಗೋಗುತ್ತೆ. ಅಲ್ಲಿ ವೀಣಾ ಸ್ಟೋರ್ಸ್ ಒಳಗೆ ನಿಮಗೆ ಖಾರಾ ಬಾತ್ ಜೊತೆಗೆ ಚಟ್ನಿ ಕೊಡ್ತಾರೆ. ಚಟ್ನಿ ಅಲ್ಲದೆ ಮತ್ತೆ ಇನ್ನೊಂದು ಒಳ್ಳೆ ಸೂಪರ್ ಕಾಂಬಿನೇಷನ್ ಅಂದ್ರೆ ನಿಂಬೆ ಹಣ್ಣಿನ ಉಪ್ಪಿನಕಾಯಿ. ಮನೆ ಆಗಿರೋದ್ರಿಂದ ನಾನು ಇದ್ರ ಜೊತೆಗೆ ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಇಟ್ಕೊಂಡಿದ್ದೀನಿ. ಮಾಡಿ ಹೇಗ್ ಮಾಡೋದು ಅಂತ ನಾನು ನಿಮಗೆ ಡೀಟೇಲ್ ಆಗಿ ತೋರಿಸ್ತೀನಿ ನೋಡಿ. ನೀವು ಮನೇಲಿ ಮಾಡಿ ಖಂಡಿತ ಎಲ್ಲರೂ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಸಂತೋಷವಾಗಿ ಸವಿರಿ. ಬನ್ನಿ ಇವಾಗ ವೀಣಾ ಸ್ಟೋರ್ಸ್ ಖಾರ ಬಾತ್ ಮಾಡೋಣ. ಎಲ್ಲರೂ ತುಂಬಾ ಇಷ್ಟಪಟ್ಟು ತಿನ್ನುವಂತ ವೀಣಾ ಸ್ಟೋರ್ಸ್ ಖಾರ ಬಾತ್ ಅಥವಾ ಉಪ್ಮಾ ಮಾಡೋಣ ಬನ್ನಿ. ಅದಕ್ಕೆ ನಾನೀಗ 1 ಕಪ್ಪಷ್ಟು ಬಾಂಬೆ ರವೆ, ಅಂದ್ರೆ ಉಪ್ಪಿಟ್ಟು ರವೆ ಅಂತೀವಲ್ಲ, ಅದನ್ನ 1 ಕಪ್ಪಷ್ಟು ತಗೊಂಡಿದ್ದೀನಿ. ಇದನ್ನ ಇವಾಗ ಪೂರ್ತಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಪೂರ್ತಿ ಬಣ್ಣ ಬದಲಾಗಬೇಕು ಮತ್ತೆ ಒಳ್ಳೆ ಘಮಘಮ ಅಂತ ಒಳ್ಳೆ ಪರಿಮಳ ಬರಬೇಕು. ಅಷ್ಟವರೆಗೂ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಹುರಿದಿದೆ, ಒಳ್ಳೆ ಅರೋಮ ಬರ್ತಾ ಇದೆ ನೋಡಿ. ಬಣ್ಣನೂ ಒಂದ್ ಸ್ವಲ್ಪ ಬದಲಾಗಿದೆ. ಸಣ್ಣ ಉರಿನಲ್ಲಿ ಆದಷ್ಟು ಇಟ್ಕೊಂಡೆ ಹುರಿರಿ. ಇವಾಗ ಇದನ್ನ ತೆಗೆದು ಒಂದು ಬೇರೆ ಪಾತ್ರೆಗೆ ಹಾಕೊಂಡ್ಬಿಡ್ತೀನಿ. ಈಗ ಖಾರಬಾತ್ ಒಗ್ಗರಣೆಗೆ ನಾನು 2 ಟೇಬಲ್ ಸ್ಪೂನ್ ಅಷ್ಟು ಅಡಿಗೆ ಎಣ್ಣೆ ಹಾಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು 2 ಟೀ ಸ್ಪೂನ್ ಅಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಒಗ್ಗರಣೆ ಕೊಡಬೇಕಾದ್ರೆ ಎಣ್ಣೆ ಮತ್ತೆ ತುಪ್ಪ ಹಾಕಿದ್ರೆ ಅದ್ರ ಫ್ಲೇವರು, ಅದ್ರ ಅರೋಮಾನೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವೆಲ್ಲ ಮಾಡಿಲ್ಲ ಅಂದ್ರೆ ಖಂಡಿತ ಇದನ್ನ ಟ್ರೈ ಮಾಡಬೇಕು. ಇವಾಗ ಒಂದು ಸಿಂಪಲ್ ಆಗಿ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಎಣ್ಣೆ ಕಾದಿದೆ. ಇವಾಗ ಇದಕ್ಕೆ 2 ಟೀ ಸ್ಪೂನ್ ಅಷ್ಟು ಸಾಸಿವೆ, 1 ಟೀ ಸ್ಪೂನ್ ಅಷ್ಟು ಉದ್ದಿನಬೇಳೆ, ಸ್ವಲ್ಪ ಹುರ್ಕೊಂಡ್ಬಿಡೋಣ. 1 ಇಂಚಷ್ಟು ಚಿಕ್ಕದಾಗಿ ಕಟ್ ಮಾಡಿರೋ ಶುಂಠಿ, ಒಂದು 4 ಹಸಿ ಮೆಣಸಿನ್ಕಾಯಿ. ಈ ಹಸಿ ಮೆಣಸಿನ್ಕಾಯಿ ಖಾರ ಆಗಿರೋದ್ರಿಂದ ನಾಲ್ಕೇ ನಾಲ್ಕು ತಗೊಂಡಿದ್ದೀನಿ. ಒಂದು 4 ಎಸಳು ಕರಿಬೇವು, ಮತ್ತೆ 2 ಟೊಮೆಟೊನ ಸಣ್ಣ ಸಣ್ಣ ಹೆಚ್ಚಿಟ್ಕೊಂಡಿದ್ದೀನಿ.
ಟೊಮೆಟೊ ಜಾಸ್ತಿ ಹಾಕೋಬೇಡಿ. ಖಾರ ಬಾತಿಗೆ ಸುಮ್ಮನೆ ಆ ಫ್ಲೇವರ್ ಬರಬೇಕಷ್ಟೇ, ಬರೀ ಟೊಮೆಟೊ ಮಯ ಆಗಿರಬಾರ್ದು. ಅದಕ್ಕೋಸ್ಕರ ಒಂದು ಕಪ್ಪಿಗೆ ನಾನು 2 ಟೊಮೆಟೊ ಹಾಕೊಂಡಿದ್ದೀನಿ. ಒಂದು ಚಿಟಿಕೆ ಅರಿಶಿನ ಹಾಕೊಳ್ಳೋಣ ಇವಾಗ. ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಬಿಟ್ಟು, ನಾನು 1 ಕಪ್ ರವೆ ತೊಗೊಂಡಿದ್ನಲ್ಲ, ಅದಕ್ಕೆ 4 ಕಪ್ಪಷ್ಟು ನೀರು ತೊಗೊಂಡಿದ್ದೀನಿ, ತಣ್ಣೀರೇ ತೊಗೊಂಡಿದ್ದೀನಿ. ಅದನ್ನು ಇದ್ರ ಜೊತೆಗೆ ಸೇರಿಸ್ಬಿಟ್ಟು ಚೆನ್ನಾಗಿ ಕುದಿಯೋಕೆ ಬಿಡೋಣ. 4 ಕಪ್ ನೀರು ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತೆ ಒಂದು ಚಿಟಕಿ ಸಕ್ಕರೆ ಹಾಕೊಳ್ಳೋಣ. ಸಕ್ಕರೆ ಹಾಕೊಂಡ್ರೆ ಅದು ಟೇಸ್ಟ್ ಒಂಥರ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಯಾರು ಟ್ರೈ ಮಾಡಿಲ್ಲ ಅಂದ್ರೆ ಖಂಡಿತ ಇದನ್ನ ಟ್ರೈ ಮಾಡಬೇಕು. ಇವಾಗ ಮುಚ್ಚಿಟ್ಬಿಡೋಣ, ಚೆನ್ನಾಗಿ ಕುದಿಯೋಕ್ ಬರ್ಲಿ. ಚೆನ್ನಾಗಿ ಕುದೀತಾ ಇದೆ ನೋಡಿ. ಇವಾಗ ನಾವೇನು ಹುರಿದಿಟ್ಕೊಂಡಿದ್ವಲ್ಲ ಈ ರವೆ ಉಪ್ಪಿಟ್ಟು ರವೆನ, ಅದನ್ನ ಸ್ವಲ್ಪ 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 ಸೇರಿಸ್ಕೊಳ್ಳೋಣ. ನಿಧಾನಕ್ಕೆ ಸೇರಿಸ್ಕೊಳ್ಳಿ, ಇಲ್ಲಾಂದ್ರೆ ಒಂದೊಂದ್ಸಲ ಗಂಟು ಬಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾ ಹೋಗೋಣ. ಈ ವೀಣಾ ಸ್ಟೋರ್ಸ್ ಖಾರಾಬಾತ್ ಏನಿದೆಯಲ್ಲ, ಅದು ಒಂಥರ ತುಂಬಾ ಗಟ್ಟಿ ಇರಲ್ಲ, ಸೆಮಿ ಸಾಲಿಡ್ ಆಗಿರುತ್ತೆ. ಸೊ ಸೆಮಿ ಸಾಲಿಡ್ ಕನ್ಸಿಸ್ಟೆನ್ಸಿಲಿರ್ಬೇಕು. ಅದಕ್ಕಾಗಿ ನಾನು ನೀರು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ರೆಗ್ಯುಲರ್ ಉಪ್ಪಿಟ್ಟಿಗಿಂತ. ನೋಡಿ, ನಮ್ಮ ವೀಣಾ ಸ್ಟೋರ್ಸ್ ಖಾರಾಬಾತ್ ರೆಡಿ ಆಯ್ತು. ಇದು ತುಂಬಾ ಗಟ್ಟಿ ಆಗ್ಬಾರ್ದು ನೋಡಿ, ಹೀಗೆ ಫ್ಲೋಯಿ ಕನ್ಸಿಸ್ಟೆನ್ಸಿಲಿರ್ಬೇಕು. ಈ ರೀತಿಯಾಗಿ ನೀವು ಮನೇಲಿ ಉಪ್ಪಿಟ್ಟು ಮಾಡಿಕೊಟ್ರೆ, ಉಪ್ಪಿಟ್ಟು ಅಂತ ಹೇಳಕ್ ಹೋಗ್ಬೇಡಿ, ಖಾರಾಬಾತ್ ಅಂತ ಹೇಳಿ. ಅದು ವೀಣಾ ಸ್ಟೋರ್ಸ್ ಖಾರಾಬಾತ್ ಅಂತ ಹೇಳಿದ್ರೆ ಉಪ್ಪಿಟ್ಟ ತಿನ್ನೋ ಕಷ್ಟ ಅನ್ನೋರೆಲ್ಲರೂ ಖಾರಾಬಾತಾ ತಿನ್ನೋ ತುಂಬಾ ಇಷ್ಟ ಅಂತ ಹೇಳಿ ತಿಂತಾರೆ. ಓಕೆನಾ? ಈಗ ಮಾಡಿ. ವೀಣಾ ಸ್ಟೋರ್ಸ್ ಮಲ್ಲೇಶ್ವರದಲ್ಲಿದೆ. ಹೋಗಿಲ್ಲ ಅಂದ್ರೆ ಒಂದ್ಸಲ ಹೋಗಿ ನೀವು ಟೇಸ್ಟ್ ಮಾಡಿ ನೋಡಿ. ಆಮೇಲೆ ಅಲ್ಲಿವರೆಗೂ ಯಾಕಪ್ಪ ಹೋಗ್ಬೇಕು, ಮನೇಲೇ ಮಾಡ್ಬೋದು ಅಂತ ಹೇಳ್ತೀರಾ ನೀವು. ಆಯ್ತಾ ವೀಕ್ಷಕರೇ? ಸೊ ಇಷ್ಟು ಹೇಳಿ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಸಿಗೋಣ. ಅಷ್ಟವರೆಗೂ ನಿಮ್ಮ ವೀಣಾ ಸ್ಟೋರ್ಸ್ ಖಾರಾಬಾತ್ ಎಂಜಾಯ್ ಮಾಡಿ. ಬಾಯ್, ನಮಸ್ಕಾರಗಳು.